ತೋಟಗಾರಿಕೆ ಬೆಳೆಗಳಿರಬಹುದು, ತರಕಾರಿ ಅಥವಾ ಹೂವಿನ ಬೆಳೆಗಳಿರಬಹುದು. ಉತ್ತಮ ಗುಣಮಟ್ಟದ ಅಧಿಕ ಇಳುವರಿಯನ್ನ ಪಡೆಯಲು ಆರೋಗ್ಯಕರ ಮತ್ತು ಪೀಡೆ ಮುಕ್ತ ಗುಣಮಟ್ಟದ ಸಸಿಗಳ ಉತ್ಪಾದನೆಯೂ ಅತಿ ಮುಖ್ಯ. ಪ್ರಮುಖವಾಗಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆಸಲು ಗುಣಮಟ್ಟದ ವಿಶ್ವಾಸಾರ್ಹ ಸಸಿಗಳು ಬೇಕು. ಮಳೆ ಸುರಿಯುವ ಹೊತ್ತಿಗೆ ಅವಸರದಲ್ಲಿ ಸಸಿ ಹುಡುಕಲು ಹೊರಡುವವರು ಸಿಕ್ಕಿದ್ದನ್ನ ನೆಡುತ್ತಾರೆ. ಆದರೆ ಉತ್ತಮ ತಳಿಗುಣ ಅರಿತು ನಡೆಯುವುದು ಮುಖ್ಯ. ಹೀಗಾಗಿ ನರ್ಸರಿಗಳ ಬಗ್ಗೆ ಬಹಳ ಮುನ್ನೆಚ್ಚರಿಕೆ ವಹಿಸಬೇಕಾಗುತ್ತದೆ ಎನ್ನುತ್ತಾರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯ ಕೃಷಿ ವಿಜ್ಞಾನ ಕೇಂದ್ರದ ತೋಟಗಾರಿಕೆ ವಿಭಾಗದ ತಜ್ಞರಾದ ಬಿ ಸುರೇಶ್ ಕುಮಾರ್ ಅವರು.
ಯಾವಾಗಲೂ ನರ್ಸರಿಯನ್ನು ಮಾಡುವಾಗ ನಮಗೆ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನರ್ಸರಿಯ ಒಂದು ಪ್ರದೇಶವನ್ನು ಆಯ್ಕೆ ಮಾಡುವಂಥದ್ದು ಬಹಳ ಮುಖ್ಯ ಆಗಿರುತ್ತದೆ. ಅದು ಹೇಗೆ ಅಂತಂದ್ರೆ, ನಾವು ಆಯ್ಕೆ ಮಾಡುವಂಥ ಪ್ರದೇಶ ಮುಖ್ಯ ರಸ್ತೆಯಿಂದ ಬಹಳ ದೂರ ಇರಬಾರ್ದು, ಅತಿ ಹತ್ತಿರದಿಂದ ಇದ್ರೆ ಅದು ಬಹಳ ಸೂಕ್ತವಾಗಿರ್ಬೇಕು. ಹಾಗೂ ಯಾವುದೇ ಒಂದು ಮರದ ನೆರಳಲ್ಲಿ ಅದನ್ನು ನಾವು ಮಾಡಬಾರದು. ಸ್ವಲ್ಪ ಜಾಗ ಏರಿಯಾ ಸ್ವಲ್ಪ ಚೆನ್ನಾಗಿ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ಮತ್ತೆ ನಮ್ಮ ಒಂದು ನರ್ಸರಿ ಏರಿಯಾ ಸುತ್ತಮುತ್ತ ಕೊಟ್ಟಿಗೆ ಗೊಬ್ಬರ ಅಥವಾ ಯಾವುದೇ ಒಂದು ದನ ತಿಪ್ಪೆ ಕೂಡ ಅಲ್ಲಿ ಇರಬಾರದು. ನಾವು ಸೆಲೆಕ್ಟ್ ಮಾಡ್ಕೊಂಡ ಏರಿಯಾ ಸಮತಟ್ಟಾಗಿ ಇರಬೇಕಾಗುತ್ತೆ. ಯಾವುದೇ ಒಂದು ತಗ್ಗು ಉಬ್ಬ ಇರುವ ಪ್ರದೇಶವನ್ನು ನಾವು ಆಯ್ಕೆಯನ್ನ ಮಾಡ್ಕೊಳ್ಬಾರ್ದು. ಸಾಮಾನ್ಯವಾಗಿ ಎರಡು ತರದ ನಾವು ಮನೆಗಳನ್ನು ಕಟ್ಕೊಳ್ತೇವೆ. ಒಂದು ನೆರಳು ಪರದೆ ಮನೆ. ಈಗ ನಾವು ನಿಂತಿರುವ ಸ್ಥಳ ಇದು ನೆರಳು ಪರದೆ ಮನೆಯಲ್ಲಿ ನಾವು ನಿಂತ್ಕೊಂಡಿದ್ದೇವೆ, ಇದು ಸಹ ಉಪಯೋಗಿಸ್ತೇವೆ. ಅದರ ನಂತರ ನೆಕ್ಸ್ಟ್ ಪಾಲಿ ಹೌಸ್ ಅಂತ ಕರಿತೇವೆ, ಅಲ್ಲೂ ಕೂಡ ನಾವು ನರ್ಸರಿಯನ್ನ ಬೆಳೆಯಬಹುದು. ನಾವು ಸಾಮಾನ್ಯವಾಗಿ ಈ ಒಂದು ಕಾಳು ಮೆಣಸು ಅಥವಾ ಅಡಿಕೆಗೆ ಈ ಒಂದು ಸ್ವಲ್ಪ ಕಡಿಮೆ ವೆಚ್ಚದ ನೆರಳು ಪರದೆ ಮನೆ ಅತಿ ಸೂಕ್ತವಾಗಿರುತ್ತದೆ. ಈ ಒಂದು ನೆರಳು ಪರದೆಯಲ್ಲಿ ನಾವು ಸ್ವಚ್ಛವಾಗಿ ಕ್ಲೀನ್ ಆಗಿ ಇಟ್ಕೋಬೇಕಾಗುತ್ತೆ. ಯಾವುದೇ ಕಳೆಯನ್ನು ಬರದ ಹಾಗೆ ಚೆನ್ನಾಗಿ ಇಟ್ಕೋಬೇಕಾಗುತ್ತೆ. ಹಾಗೂ ತುಂಬಾ ಕಳೆ ಬಂದ್ರೆ ನಾವು ಈ ತರ ಕಳೆಯ ಒಂದು ಮ್ಯಾಟ್ ಸಿಗುತ್ತೆ, ಈ ಕಳೆ ಮ್ಯಾಟ್ ಅನ್ನು ಕೂಡ ಹಾಕಿದ್ರೆ ನಮಗೆ ಯಾವುದೇ ಕಳೆಗಳು ಬರದ ಹಾಗೆ ನಿಯಂತ್ರಣವನ್ನ ಮಾಡ್ಕೋಬೇಕಾಗುತ್ತೆ. ಈಗ ನರ್ಸರಿ ಬಹಳ ಮುಖ್ಯವಾಗಿ ನರ್ಸರಿಯಲ್ಲಿ ನಮಗೆ ಮಾಡುವಂತಹ ಮಿಶ್ರಣ ಬಹಳ ಮುಖ್ಯ. ಅದರಲ್ಲಿ ಮೂರು ಭಾಗದಷ್ಟು ಮಣ್ಣನ್ನು ತುಂಬಿ ಮಣ್ಣು, ಮತ್ತೆ ಒಂದು ಭಾಗದಷ್ಟು ಮರಳು, ಒಂದು ಭಾಗದಷ್ಟು ಕೊಟ್ಟಿಗೆ ಗೊಬ್ಬರ, ಈ ಮೂರು ಮಿಶ್ರಣವನ್ನು ನಾವು ಸಮ ಪ್ರಮಾಣವಾಗಿ 3:1:1 ರೇಷಿಯೋದಲ್ಲಿ ನಾವು ಮಿಶ್ರಣವನ್ನ ಮಾಡ್ತೇವೆ. ಈ ಒಂದು ಮಿಶ್ರಣದಲ್ಲಿ ಇನ್ನು ನಾವು ಅತಿ ಹೆಚ್ಚಾಗಿ ಅಂತಂದ್ರೆ ಇದ್ರ ಜೊತೆಗೇನೆ ಕೊಟ್ಟಿಗೆ ಗೊಬ್ಬರ ಜೊತೆಗೇನೆ ನಾವು ಮತ್ತೆ ಅದಕ್ಕೆ ಪೂರಕವಾಗಿ ಟ್ರೈಕೋಡರ್ಮಾ ಒಂದು ಸೂಕ್ಷ್ಮಜೀವಿಯನ್ನು ಸಹ ನಾವು ಕೊಡ್ತೇವೆ. ಅದೇ ರೀತಿಯಾಗಿ ಸೂಡೋಮೋನಾಸ್ ಕೂಡ ನಾವು ಕೊಡ್ತಿದ್ದೇವೆ. ಮತ್ತೆ ನಮ್ಮಲ್ಲಿ ವರ್ಮಿ ಕಾಂಪೋಸ್ಟ್, ನಮ್ಮಲ್ಲಿ ತಯಾರಾದಂಥ ವರ್ಮಿ ಕಾಂಪೋಸ್ಟ್ ಗೊಬ್ಬರ ಇದೆ, ಅದನ್ನು ಕೂಡ ನಾವು ಮಿಶ್ರಣ ಜೊತೆಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡ ನಾನು ಮಿಕ್ಸ್ ಮಾಡಿ ಕೊಡ್ತೇವೆ. ಹಾಗೆ ನಾವು ವಿವಿಧ ತಳಿ, ವಿವಿಧ ಒಂದು ಬೆಳೆಗಳ ಒಂದು ಆಧಾರದ ಮೇಲೆ ನಾವು ಬುಟ್ಟಿಗಳನ್ನು ಆಯ್ಕೆ ಮಾಡ್ಕೊಬಿಟ್ಟು ಆ ಬುಟ್ಟಿಗೆ ಸಹಿತಕ್ಕಂತೆ ನಾವು ಮಣ್ಣನ್ನ ನಾವು ಮಿಶ್ರಣವನ್ನ ಅದಕ್ಕೆ ತುಂಬಬೇಕಾಗುತ್ತೆ. ತದ ನಂತರ ತುಂಬುವಾಗಲೂ ಸಹ ಅಷ್ಟೇ ಬಹಳ ಸೂಕ್ಷ್ಮವಾಗಿ ನಾವು ಅದನ್ನ ತುಂಬಬೇಕಾಗುತ್ತೆ. ನಾವು ಸ್ವಲ್ಪ ಮೀಡಿಯಾ, ಸ್ವಲ್ಪ ಲೈಟಾಗಿ ಹಸಿ ಇರಬೇಕಾಗುತ್ತೆ ಮಿಶ್ರಣವು. ಸ್ವಲ್ಪ ಹಸಿ ಇದ್ದಾಗ ಅದು ನಮಗೆ ಚೆನ್ನಾಗಿ ತುಂಬಲಿಕ್ಕೆ ಸಹಾಯ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ತುಂಬಾ ಪಾಲಿ ಬ್ಯಾಗ್ ಅನ್ನ ತುಂಬುವಾಗ ಯಾವುದೇ ಕಾರಣಕ್ಕೂ ಪಾಲಿ ಬ್ಯಾಗ್ ಅಲ್ಲಿ ಅತಿ ಹೆಚ್ಚು ಜಾಗವನ್ನು ಬಿಡುವಂಥದ್ದು ಅಥವಾ ಒಳಗಡೆ ಗಾಳಿ ಆಡುವಂಥದ್ದು ಅದು ಆಗಬಾರ್ದು. ತುಂಬುವಾಗ ನಾವು ಚೆನ್ನಾಗಿ ಕೈಯಲ್ಲಿ ಒತ್ತು ಬಿಟ್ಟು ಚೆನ್ನಾಗಿ ತುಂಬಿದ್ರೆ ಅದು ಕ್ಲೀನ್ ಆಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ನಮಗೆ ಏನು ಸಸ್ಯಾಭಿವೃದ್ಧಿ ಮಾಡ್ತೀವಿ, ಉದಾಹರಣೆಗೆ ಕಾಳುಮೆಣಸು ಸಸ್ಯಾಭಿವೃದ್ಧಿ ಮಾಡ್ತೀವಿ ಅಂತಂದ್ರೆ ನಾವು ಕಾಳುಮೆಣಸನ್ನ ತಾಯಿಯ ಒಂದು ಮರವನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ತಾಯಿ ಆಯ್ಕೆ ಮರ ಆಯ್ಕೆ ಮಾಡುವಾಗ ನಮಗೆ ಗೊತ್ತಿರಬೇಕು ಅಲ್ಲಿ ಆ ಒಂದು ತಾಯಿಯ ಮರದ ಒಂದು ತೋಟ ಯಾವುದೇ ರೋಗ ಅಥವಾ ಕೀಟದಿಂದ ಮುಕ್ತ ಇರಬೇಕಾಗುತ್ತೆ. ಅಂತಹ ನಾವು ತೋಟದಿಂದ ಮತ್ತು ತರಬೇಕಾಗುತ್ತೆ. ಮುಖ್ಯವಾಗಿ ವೈರಸ್ ಫ್ರೀ ತೋಟದಿಂದ ನಾವು ಸಸಿಗಳ ತಾಯಿ ಮರದ ಒಂದು ಕಾಂಡ ತುಂಡುಗಳನ್ನು ತಂದ್ಬಿಟ್ಟು ನಾಟಿನ ಮಾಡ್ತೇವೆ. ನಂತರ ನಾವು ನಾಟಿ ಮಾಡುವ ಕಾಳುಮೆಣಸಿನಲ್ಲಿ ಸಾಮಾನ್ಯವಾಗಿ ನಾವು ಇದರಲ್ಲಿ ಒಂದು ಗೆಣ್ಣು, ಎರಡು ಗೆಣ್ಣು ಅಥವಾ ಮೂರು ಗೆಣ್ಣು ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಾವು ಇಲ್ಲಿ ಎರಡು ಗೆಣ್ಣು ನಾಟಿ ಮಾಡ್ತೇವೆ. ಒಂದು ಗೆಣ್ಣು ನಾವು ಪಾಲಿ ಬ್ಯಾಗ್ನ ಒಳಗಡೆ ಇರುತ್ತೆ, ಒಂದು ಗೆಣ್ಣು ಮೇಲ್ಭಾಗದಲ್ಲಿ ಇರುತ್ತೆ. ಸೊ ಹೀಗೆ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಅದು ಮೊಳಕೆ ಹೊಡ್ಲಿಕ್ಕೆ ಸಹಾಯ ಆಗುತ್ತೆ. ತದನಂತರ ನಾವು ಪಾಲಿ ಬ್ಯಾಗ್ ನಾಟಿ ಮಾಡುವಾಗ ಕಾಳುಮೆಣಸು ಕಟಿಂಗ್ ನಲ್ಲಿ ಯಾವಾಗಲೂ ಕೂಡ ನಾವು ಅದಕ್ಕೆ ಮುಂಚಿತವಾಗಿಯೇ ರೂಟಿಂಗ್ ಪೌಡರ್ ಅಥವಾ IBA ಅಂತ ಒಂದು ರೂಟ್ ಬರ್ಲಿಕ್ಕೆ, ಬೇರು ಬರ್ಲಿಕ್ಕೆ ಒಂದು ಕೆಮಿಕಲ್ ಸಿಗುತ್ತೆ, ಅದನ್ನು ಉಪಯೋಗಿಸ್ತೇವೆ. ಉದಾಹರಣೆಗೆ ರೂಟಿಂಗ್ ಪೌಡರ್ ಅಂತ ಹೇಳ್ತೇವೆ, ಕೆರಾಡೆಕ್ಸ್, ಅದು ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಅದು ಲಭ್ಯವಿರುತ್ತದೆ. ಅದನ್ನು ತೆಗೆದುಕೊಂಡ್ಬಂದು ನೀವು ನಾಟಿಯನ್ನು ಮಾಡುವಾಗ ಒಂದು ನಾಟಿ ಮಾಡುವ ಬುಡದ ಒಂದು 3/4 ಇಂಚು ಅಥವಾ 1 ಇಂಚು ಅಷ್ಟು ನೀವು ರೂಟಿಂಗ್ ಪೌಡರ್ನ ಅದರಲ್ಲಿ ಅದ್ದಿಬಿಟ್ಟು ನಾಟಿ ಮಾಡಿದ್ರೆ ಅದು ಬೇಗ ಬೇರು ಬರ್ಲಿಕ್ಕೆ ಬಹಳ ಸಹಕಾರಿಯಾಗುತ್ತೆ. ಅಥವಾ IBA ಅಂತ ಒಂದು ಹೇಳ್ತೀವಿ, ಇಂಡೋಲ್ ಬಿಟ್ರಿಕ್ ಆಮ್ಲ ಅಂತ, ಅದನ್ನ ನಾವು 500 ppm ಅಷ್ಟು ನಾವು ಅದನ್ನ ಮಾಡಬೇಕಾಗುತ್ತೆ. ಅದು ಹೇಗಂತಂದ್ರೆ ಒಂದು 500 ಮಿಲಿಗ್ರಾಮ್ ಅನ್ನು IBA ಅನ್ನ 50 ml ಎಥನಾಲ್ ಅಲ್ಲಿ ನಾವು ಅದನ್ನ ಕರಗಿಸ್ಕೊಂಡ್ಬಿಟ್ಟು ಅದರ ನಂತರ ಅದನ್ನ 1 ಲೀಟರ್ಗೆ ಮೇಕಪ್ ಮಾಡಿದ್ರೆ ಅದು 500 ppm ಅದಿಗೆ ನಮಗೆ ಪರಿವರ್ತನೆ ಆಗುತ್ತೆ. ಹೀಗೆ ತಯಾರಿ ಮಾಡಿದ ಒಂದು ಮಿಶ್ರಣದಲ್ಲಿ ನಾವು 5 ನಿಮಿಷಗಳ ಕಾಲ IBAದಲ್ಲಿ ಅದ್ದಿ ನಂತರ ಹೊರ ತೆಗೆದ್ಬಿಟ್ಟು ಆ ಒಂದು ಕಟಿಂಗ್ಸ್ ನಾವು ನಾಟಿ ಮಾಡಿದ್ರೆ ಅದು ಚೆನ್ನಾಗಿ ಬೇರು ಬರಲಿಕ್ಕೆ ಬಹಳ ಸಹಕಾರಿಯಾಗುತ್ತೆ. ತದನಂತರ ನಾವು ನಾಟಿ ಮಾಡಿದ ನಂತರ ಚೆನ್ನಾಗಿ ನಾವು ನೀರನ್ನು ಕೊಟ್ಟು ಬಿಟ್ಟು ನಾವು ಅದಕ್ಕೆ ಪಾಲಿಟನಲ್ ಪ್ಲಾಸ್ಟಿಕ್ ಅನ್ನ ನಾವು ಹಾಕಬೇಕಾಗುತ್ತೆ. ಯಾಕಂತಂದ್ರೆ ಕಾಳುಮೆಣಸು ಕಟಿಂಗು ಚೆನ್ನಾಗಿ ಮೊಳಕೆ ಹೊಡಿಬೇಕು ಅಂದ್ರೆ ಅದಕ್ಕೆ ಒಳಗಡೆಗೆ ಅತಿಯಾದ ಒಂದು ಏನಂತಾರೆ ಅದಕ್ಕೆ ಉಷ್ಣಾಂಶ ಬೇಕಾಗುತ್ತದೆ, ಮತ್ತೆ ರಿಲೇಟಿವ್ ಹ್ಯೂಮಿಡಿಟಿ ಬೇಕಾಗುತ್ತದೆ. ಹಾಗಾಗ್ಬಿಟ್ಟು ಆ ಒಂದು ರಿಲೇಟಿವ್ ಹ್ಯೂಮಿಡಿಟಿ ಮತ್ತೆ ಉಷ್ಣಾಂಶ ಬೇಕು ಅಂತಂದ್ರೆ ನಾವು ಅದಕ್ಕೆ ಪಾಲಿಟನಲ್ ಮಾಡಿದ್ರೆ ಅದು ಚೆನ್ನಾಗಾಗುತ್ತೆ. ಹೀಗೆ ನಾವು 1 ತಿಂಗಳ ಕಾಲ ಪಾಲಿಟನಲ್ ಅಲ್ಲಿ ಹಾಕಿದ್ರೆ ನಂತರ ಅದು ಚೆನ್ನಾಗಿ ಚಿಗುರು ಮೊಳಕೆ ಹೊಡೆಯುತ್ತೆ. ನಂತರ ಅದನ್ನು ನಾವು ಹೊರತೆಗೆದ್ಬಿಟ್ಟು ನಾರ್ಮಲ್ ಆಗಿರ್ತೇವೆ. ಮತ್ತೆ ಅದಕ್ಕೆ ನಾವು ಸಾಮಾನ್ಯವಾಗಿ 2 ಅಥವಾ 3 ದಿನಕ್ಕೊಮ್ಮೆ ನೀರನ್ನ ಕೊಡ್ತಾ ಇರಬೇಕಾಗುತ್ತೆ. ಹೀಗೆ ತಯಾರಿ ಮಾಡಿದ ಮೆಣಸು ಕಡ್ಡಿಗಳು ಸುಮಾರು 4 ತಿಂಗಳಲ್ಲಿ ಇದು ಮುಖ್ಯ ಒಂದು ತೋಟದಲ್ಲಿ ನಾಟಿ ಮಾಡಲಿಕ್ಕೆ ರೆಡಿ ಆಗುತ್ತೆ.
ಏನೇ ಹೇಳಿ, ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಗಳ ಸೂಕ್ತ ಮಾರ್ಗದರ್ಶನವನ್ನ ಪಡೆದು ರೈತರು ನರ್ಸರಿಗಳಲ್ಲಿ ಸಸಿಗಳಿಗೆ ರೋಗಮುಕ್ತಗೊಳಿಸಬೇಕೆನ್ನುವುದು ಅವರ ಸಲಹೆ. ತೋಟಗಾರಿಕೆ ಬೆಳೆಗಳ ಉತ್ತೇಜನಕ್ಕಾಗಿ ಸಕ್ಕರೆನಾಡು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಅರಳುಕುಪ್ಪೆಯಲ್ಲಿ ಹಮ್ಮಿಕೊಂಡಿದ್ದ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಶಿಬಿರದ ತೋಟಗಾರಿಕೆ ಮೇಳ ಅತ್ಯಂತ ಯಶಸ್ವಿಯಾಗಿ ಸಮಾಪನೆಗೊಂಡಿತು. ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಮೈಸೂರಿನ ತೋಟಗಾರಿಕೆ ಮಹಾವಿದ್ಯಾಲಯ ಹಾಗೂ ತೋಟಗಾರಿಕೆ ವಿಸ್ತರಣಾ ಶಿಕ್ಷಣ ಘಟಕದ ಆಶ್ರಯದಲ್ಲಿ ತೋಟಗಾರಿಕೆ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಮೇಳಕ್ಕೆ ವಿವಿಧ ರೈತಪರ ಸಂಘಟನೆಗಳು ಸಹಕಾರ ನೀಡಿದ್ದವು. ಮೈಸೂರು ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿ ಜನಾರ್ದನ್ ಅವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಮಂಡ್ಯದ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶೇಖ್ ತನ್ವೀರ್ ಆಸಿಫ್, ಕೃಷಿ ನಿರ್ದೇಶಕ ಡಾಕ್ಟರ್ HP Maheshwarappa, ಜಂಟಿ ಕೃಷಿ ನಿರ್ದೇಶಕರಾದ VS Ashok, ರೈತ ಮುಖಂಡರಾದ AL Kempugowda ಸೇರಿದಂತೆ ಇನ್ನಿತರೆ ಪ್ರಗತಿಪರ ರೈತರು, ರೈತ ಮಹಿಳೆಯರು ಭಾಗಿಯಾಗಿದ್ದರು. ಶಿಬಿರದ ಸಮಾರೋಪ ಸಮಾರಂಭಕ್ಕೆ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಚಾಲನೆ ನೀಡಿದರು.
ಆ ಕಡಿಮೆ ಇರ್ತಕ್ಕಂಥ, ಕಡಿಮೆ ಆಗ್ತಾ ಇರೋ ಭೂಮಿನಲ್ಲಿ, ಕಡಿಮೆ ಆಗ್ತಾ ಇರೋ ಸಂಪನ್ಮೂಲಗಳಲ್ಲಿ ಈ ಜಾಸ್ತಿ ಆಗ್ತಾ ಇರೋ ಜನಸಂಖ್ಯೆಗೆ ನಾವು ಆಹಾರವನ್ನು ಉತ್ಪಾದನೆ ಮಾಡಿ ಕೊಡಲೇಬೇಕಾಗಿದೆ. ಅದಕ್ಕೆ ನಾವು ಆಧುನಿಕ ತಾಂತ್ರಿಕತೆಗಳನ್ನು ಅಳವಡಿಸ್ಕೋಬೇಕಾಗತ್ತೆ. ಇಲ್ಲೇನು ಭತ್ತವನ್ನು ಬೆಳೀತಾ ಇದ್ದೀವಿ ಅಥವಾ ಕಬ್ಬನ್ನು ಬೆಳೀತಾ ಇದ್ದೀವಿ, ಇದಕ್ಕಿಂತ ಹೆಚ್ಚು ಆದಾಯ ಬರ್ತಕ್ಕಂಥ ಇತರ ತೋಟಗಾರಿಕೆ ಬೆಳೆಗಳನ್ನು ಇವತ್ತು ನಮಗೆ ಸಾಕಷ್ಟು ಹವಾಮಾನ ವೈಪರೀತ್ಯದಿಂದ ನಮಗೆ ಏನು ಇವತ್ತು ತೊಂದರೆ ಅನುಭವಿಸ್ತಾ ಇದ್ದೀವಿ ಎಲ್ಲರಿಗೂ ನಿಮಗೆ ಗೊತ್ತಿದೆ. ಇದರ ಅನುಗುಣವಾಗಿ ನಾವು ಯಾವ ತೋಟಗಾರಿಕೆ ಬೆಳೆಯನ್ನು ನಾವು ಬೆಳೆದು, ಈಗ ತೆಂಗಿನಲ್ಲಿರ್ಬೋದು, ತೆಂಗು ಬೆಳೀತಾ ಇರ್ತಕ್ಕಂಥ ರೈತರುಗಳು ನೀವು ಅಂತರ್ ಬೆಳೆಯಾಗಿ ಬೇರೆ ಬೆಳೆಗಳನ್ನು ನಾವು ಅದರಲ್ಲಿ ಬೆಳೆದಾಗ ಹೆಚ್ಚು ಆದಾಯವನ್ನು ನಾವು ಪಡ್ಕೋಬೋದು. ಈ ರೀತಿ ಹೊಸ ತಾಂತ್ರಿಕತೆಗಳನ್ನು ನಾವು ಅಳವಡಿಸ್ಕೊಂಡಿದ್ದೇ ಆದರೆ ಖಂಡಿತ ನಾವು ಉತ್ಪಾದನೆ ಮತ್ತು ಆದಾಯವನ್ನು ಜಾಸ್ತಿ ಮಾಡ್ಕೋಬೋದು.
ಮೈಸೂರು ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿ ಜನಾರ್ದನ್ ಅವರು ಮಾತನಾಡಿ, ರೈತರು ಸಾವಯವ ಮತ್ತು ಮಿಶ್ರ ಬೇಸಾಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯತೆಯನ್ನ ನೀಡಬೇಕು ಎಂದು ಸಲಹೆ ನೀಡಿದರು.
ಎಷ್ಟೋ ಕೆಲವು ವಿದ್ಯಾರ್ಥಿಗಳು ಸಿಟಿಗಳು ಓದ್ದವರು, ಅವರಿಗೆ ಈ 75 ದಿವಸಗಳ ಗ್ರಾಮೀಣ ಅನುಭವ ಅವರ ಜೀವನದಲ್ಲೇ ಮರೆಯಲಾಗದಂಥ ಘಟನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಇಲ್ಲಿ ಬಂದಾಗ, ನಾವು ಈಗ ಉದ್ಘಾಟನೆ ಮಾಡಿದಾಗ ಅವರು ಹೊಸಬರಾಗಿದ್ದರು. ಇವತ್ತಿನ ದಿವಸ ನಿಮ್ಮ ಊರಿನವರೇ ಆಗಿದ್ದಾರೆ. ಅವರು ನಿಮ್ಮಿಂದ ಹೆಚ್ಚು ಕಲ್ತಿದ್ದಾರೆ. ಅದರ ಜೊತೆಗೆ ವೈಜ್ಞಾನಿಕವಾಗಿ ಅವರೇನು ತಿಳ್ಕೊಂಡಿದ್ದಾರೆ ಅದನ್ನು ತಮಗೂ ಕೂಡ ತಲುಪಿಸಿದ್ದಾರೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮದಲ್ಲೂ ಕೂಡ ಸಾಕಷ್ಟು ಕಂಪ್ನಿಗಳು ಬಂದಿದ್ದಾರೆ, ನಿಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಒಂದು ಸ್ಟಾಲ್ಗಳನ್ನ ಮಾಡಿದ್ದಾರೆ, ಸಾಕಷ್ಟು ಮಾಹಿತಿಗಳು ನಿಮಗೆ ತಲುಪುತ್ತೆ. ಸೊ ನೀವು ನೋಡಿರ್ಬೋದು, ಈಗ ಅಲ್ಲಿ ಕೀಟ ಪ್ರಪಂಚ ಇರ್ಬೋದು, ಅದೊಂದು ಪ್ರಪಂಚನೇ ಕೂಡ. ಎಷ್ಟೋ ನೀವು ರೈತರುಗಳು ಕೂಡ ಅಷ್ಟೊಂದು ಕೀಟಗಳನ್ನ ನೋಡಿರೋದಿಲ್ಲ. ಸೊ ನಮ್ಮ ವಿದ್ಯಾರ್ಥಿಗಳಿಗೆ, ಮಕ್ಕಳುಗಳಿಗೆ ಅದೊಂದು ಎಲ್ಲ ಒಂದು ಸ್ಫೂರ್ತಿದಾಯಕ ಆಗಿರುತ್ತೆ. ಯಾಕೆಂದ್ರೆ ಇತ್ತೀಚೆಗೆ ನಮ್ಮ ಕೃಷಿಯನ್ನ ದೂರ ಹೋಗೋರೇ ಜಾಸ್ತಿ ಆಗಿದ್ದಾರೆ. ಆದರೆ ಈ ಒಂದು ಮೇಳ ಅಥವಾ ನಮ್ಮ ಏನೀಗ ಒಂದು ಶಿಬಿರ ಮಾಡಿದೀವಿ, ಇದರಿಂದ ಮಕ್ಕಳಿಗೆ ಎಲ್ಲ ಒಂದು ಆಸಕ್ತಿ ಮೂಡುತ್ತೆ ಅಂತ ನಾನು ಭಾವಿಸ್ತೀನಿ.
ಮೈಸೂರು ತೋಟಗಾರಿಕೆ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ ಮಂಜುನಾಥ್ ಅವರು ಮಾತನಾಡಿ, ತೋಟಗಾರಿಕೆ ಕೃಷಿಯ ಬಗ್ಗೆ ರೈತರು ಹೆಚ್ಚು ಆಸಕ್ತರಾಗಬೇಕು ಎಂದು ಹೇಳಿದರು.
ಈ ಊರಿನ ಮತ್ತು ಈ ಊರಿನ ಸುತ್ತಮುತ್ತಲ ಎಲ್ಲ ಏನು ರೈತ ಸಮಸ್ಯೆಗಳಿದೆ, ಅವರ ಕೃಷಿ ಬದುಕಿನ ಏನು ತಾಂತ್ರಿಕತೆಗಳು ಬೇಕು, ಎಲ್ಲ ತಾಂತ್ರಿಕತೆಗಳನ್ನು ನಾವು ರೈತರಿಗೆ ತಲುಪಿಸುವ ವಿಷಯವಾಗಿ ನಾವು 37 ಪ್ರಾತ್ಯಕ್ಷಿಕೆಗಳನ್ನು 15 ವಿಭಾಗದ 15 ವಿಷಯಗಳ ವಿಭಾಗಗಳ 37 ತಾಂತ್ರಿಕತೆಗಳನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ವಿ. ಅಂದರೆ ಅದನ್ನು ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡಿದ್ವಿ. ಅದರ ಜೊತೆಗೆ 40ಕ್ಕಿಂತಲೂ ಹೆಚ್ಚು ಬೇರೆ ಬೇರೆ ಕಂಪನಿಗಳು ಮತ್ತು ಸರ್ಕಾರಿ ಸ್ವಾಮ್ಯದ ವಿವಿಧ ಇಲಾಖೆಗಳು ಇಲ್ಲಿ ಭಾಗವಹಿಸಿದ್ವು. ಅಂದರೆ ಎಲ್ಲ ತೋಟಗಾರಿಕೆ, ಕೃಷಿ, ಸಾಂಬಾರು ಪದಾರ್ಥ, ಸಿರಿಕಲ್ಚರ್, ರೇಷ್ಮೆ, ಪಶುಸಂಗೋಪನೆ ಈ ತರಹದ ಎಲ್ಲ ಇಲಾಖೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತರಿಗೆ ಬೇಕಾದ ತಾಂತ್ರಿಕ ಮಾಹಿತಿಯನ್ನು ಅವು ನಮ್ಮ ರೈತರಿಗೆ ನೀಡಿದ್ವು. ಇದಾದ ನಂತರ ನಾವು ಸಪ್ರೇಟಾಗಿ ಅಂದರೆ ಪ್ರತ್ಯೇಕವಾಗಿ ಒಂದು ಕೃಷಿ ಶಿಕ್ಷಣ ಮೇಳ ಅಂತವೂ ಕೂಡ ನಾವು ಈ ಭಾಗವಾಗಿ ಆಯೋಜಿಸಿದ್ವಿ. ನಮ್ಮ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಒಂದು ಹೆಮ್ಮೆಯ NAHEP IDP ಒಂದು ಕಾರ್ಯಕ್ರಮದ ಮುಖಾಂತರ ಪ್ರೌಢಶಾಲೆ ಮತ್ತು PUC ವಿದ್ಯಾರ್ಥಿಗಳಿಗೆ ಮುಂದಿನ ಕೃಷಿ ಶಿಕ್ಷಣ ಮತ್ತು ತೋಟಗಾರಿಕೆ ಶಿಕ್ಷಣದ ಔದ್ಯೋಗಿಕ ಅವಕಾಶಗಳು ಮತ್ತು ಉನ್ನತ ಶಿಕ್ಷಣಕ್ಕೆ ಇರುವ ಅವಕಾಶಗಳ ಬಗ್ಗೆಯೂ ಕೂಡ ನಾವು ಇಲ್ಲಿನ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಮತ್ತು PUC ವಿದ್ಯಾರ್ಥಿಗಳಿಗೆ ನಾವು ಹಲವು ತರಹದ ಒಂದು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ವಿ.
ಮಂಡ್ಯದ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶೇಖ್ ತನ್ವೀರ್ ಆಸಿಫ್ ಅವರು ಮಾತನಾಡಿ, ಸರ್ಕಾರ ಮತ್ತು ಇಲಾಖೆಗಳಿಂದ ದೊರೆಯುವ ವಿವಿಧ ಯೋಜನೆಗಳನ್ನು ರೈತಾಪಿ ವರ್ಗ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಅದೇ ಒಂದು ಎಕರೆ ಜಾಗದಲ್ಲಿ ನಾನು ಬಾಳೆ ಬೆಳೆದಿದ್ರೆ ಅಥವಾ ಏನೋ ಒಂದು ತೆಂಗು ಬೆಳೆದಿದ್ರೆ ಅದರ ಜೊತೆಗೆ ಈಗ ಕಪ್ಮೆಂಟ್ಸ್ ಆಗ್ಲಿ, ಸ್ಪೈಸ್ ಆಗ್ಲಿ, ಬ್ಲ್ಯಾಕ್ ಪೆಪ್ಪರ್ ಆಗ್ಲಿ, ಮತ್ತೆ ಸಾಂಬಾರು ಬೆಳೆಗಳಾಗ್ಲಿ, ತರಕಾರಿ ಬೆಳೆಗಳಾಗ್ಲಿ, ಸ್ವಲ್ಪ ಶ್ರಮ ಜಾಸ್ತಿ, ನಾನು ಒಪ್ಕೊಳ್ತೇನೆ. ಆದ್ರೆ ಅದರಿಂದ ಲಾಭ 5 ಪಟ್ಟು ಜಾಸ್ತಿ ನಮಗೆ ಸಿಗುವ ಅವಕಾಶಗಳಿರ್ತವೆ. ಅದರಲ್ಲಿ ಹಲವಾರು ಯೋಜನೆಗಳ ನೆರವು ಕೂಡ ಬರುತ್ತೆ. ಈಗ ಹಾರ್ಟಿಕಲ್ಚರ್ ಇಲಾಖೆಯಿಂದ ನಮಗೆ ಡ್ರಿಪ್ ಇರಿಗೇಷನ್ ಆಗಲಿ ಅದು ಸಿಗುತ್ತೆ. ನರೇಗಾ ಯೋಜನೆ ಅಡಿಯಲ್ಲಿ ತೋಟಗಾರಿಕೆ ಬೆಳೆಗಾಗಿ ನಾನೀಗ ಒಂದು 5 ಉದಾಹರಣೆಗಳಿಗೆ ಹೇಳ್ತೇನೆ. ನೀವು ತೆಂಗು ಅಳವಡಿಸ್ತೀರಿ ಅಂತಂದ್ರೆ ಒಂದು ನಿಮ್ಮ 2 ಎಕರೆಗೆ ಒಂದು 50,000, ಟೋಟಲ್ 5 ಲಕ್ಷ ತನಕ ನಿಮ್ದು ಎಷ್ಟೇ ಇದೆ 5 ಎಕರೆಯಲ್ಲಿ ಮ್ಯಾಕ್ಸಿಮಮ್ 5 ಎಕರೆ ಜಮೀನಕ್ಕೆ ನಿಮ್ಗೆ ಎಷ್ಟು ವೆಚ್ಚ ಆಗುತ್ತೆ ನರೇಗಾ ಯೋಜನೆ ಅಡಿಯಲ್ಲಿ ಅದು ಕೂಲಿ ವೆಚ್ಚ ಆಗಲಿ ಮಟೀರಿಯಲ್ ವೆಚ್ಚ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇದೆ.
ಮೈಸೂರು ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಯಾದ ತಿಪ್ಪೇರಪ್ಪ ಅವರು ಮಾತನಾಡಿ, ಕಳೆದ 2.5 ತಿಂಗಳಿನಿಂದ ಅರಳುಕುಪ್ಪೆ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿ ಈ ಭಾಗದ ಕೃಷಿ ಪದ್ಧತಿ, ಬೆಳೆಗಳು, ಮಣ್ಣಿನ ಗುಣಧರ್ಮಗಳ ಬಗ್ಗೆ ಅಭ್ಯಾಸ ನಡೆಸಿ ಕಾರ್ಯಾನುಭವವನ್ನ ಪಡೆದುಕೊಂಡೆವು ಎಂದರು.
ಜೇನು ಕೃಷಿನ ನಾವು ನಮ್ಮ ತೋಟದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಉಪಯೋಗಗಳು ತುಂಬ ಇದೆ. ಒಂದು, ಪರಾಗಸ್ಪರ್ಶ ಮಾಡೋದ್ರಿಂದ ನಮ್ಮ ತೋಟದಲ್ಲಿರುವ ಇಳುವರಿ ಹೆಚ್ಚಾಗುತ್ತದೆ. ಯಾವುದೇ ಹೂವು ಬಿಡುವ ತೋಟದ ಯಾವುದೇ ಕ್ರಾಪ್ ಬೆಳೆ ಆಗಿರಲಿ, ಅಲ್ಲಿ ನಾವು ಜೇನು ಕೃಷಿಯನ್ನು ಉಪಯೋಗಿಸೋದ್ರಿಂದ ಅದರ ಬೆಳೆ ಜಾಸ್ತಿ, ಇಳುವರಿ ಜಾಸ್ತಿ ಆಗುತ್ತೆ ಆ ಬೆಳೆಯ. ನಮ್ಮ ಕಾಲೇಜಲ್ಲಿ ಮೊದಲನೇದಾಗಿ ಬರೀ ಬಾಕ್ಸ್ ತೊಗೊಂಡ್ರೆ 2500 ರೂಪಾಯಿ, ಕುಟುಂಬ ಬರೀ 2000 ರೂಪಾಯಿ, ಎರಡು ಸೇರಿ ತಗೊಳ್ಳೋದ್ರಿಂದ 4500 ರೂಪಾಯಿ ಆಗುತ್ತೆ.
ಇನ್ನು ಪ್ರಗತಿಪರ ರೈತರಾದ ಕೆಆರ್ಪೇಟೆಯ ಕೆಎಸ್ ರಾಜೇಗೌಡ ಹಾಗೂ ರೈತ ಸಂಘದ ಕೆಂಪುಗೌಡ ಅವರು ತಮ್ಮ ವ್ಯವಸಾಯ ಪದ್ಧತಿ, ಬೆಳೆಗಳು ಮತ್ತು ಇನ್ನಿತರ ವಿಷಯಗಳ ಕುರಿತು ತಮ್ಮ ಅನುಭವವನ್ನ ಹಂಚಿಕೊಂಡರು.
ನಾವು ಒಬ್ಬ ಪ್ರಗತಿಪರ ರೈತ ಆಗಬೇಕು ಅಂತಂದ್ರೆ ಬೇರೆ ರೈತರ ಸಲಹೆ ಕೇಳ್ತೀವಿ, ಇದು ಹೆಂಗೆ ಏನು ಅಂತ ಕೇಳ್ತೀವಿ. ಅದೇ ಥರ ವಿಜ್ಞಾನಿಗಳದ್ದು ಎಲ್ಲ ವಿಜ್ಞಾನಿಗಳನ್ನೂ ಕೇಳ್ತೀವಿ. ಆ ವಿಜ್ಞಾನಿಗಳು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ವಿಶೇಷತೆ ಏನಂತಂದ್ರೆ ಈ ಸ್ಟೂಡೆಂಟ್ಸ್ ಇದಾರಲ್ಲ ಸರ್, ಆ ಸ್ಟೂಡೆಂಟ್ಸು ಕೂಡ ತುಂಬ ನಮಗೆ ಒಳ್ಳೆ ಮಾಹಿತಿನ ಕೊಟ್ಟಿದ್ದಾರೆ. ಈ ವಿಜ್ಞಾನಿಗಳು ಮತ್ತು ರೈತರುಗಳು ಕೂಡ ಮಾಹಿತಿಗಿಂತನೂ ಈ ಇಲ್ಲಿರೋಂಥ ವಿದ್ಯಾರ್ಥಿಗಳು ಮಾತ್ರ ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದಾರೆ ಸರ್.
ನಾವು ಒಂದಷ್ಟು ಸ್ಟಾಲ್ ನೋಡ್ದು, ಈ ಕೀಟಗಳದ್ದು ಅದ್ಭುತವಾಗಿದೆ. ಓದೋ ಮಕ್ಕಳಿಗೆ ಅದು ಒಂದು ಮುಂದಿನ ಓದಿಗೆ ಉತ್ತೇಜನ ಕೊಡ್ತಕ್ಕಂಥ ಆ ಸ್ಟಾಲ್ಗಳು. ನಾವು ಎಲ್ಲನೂ ನಮಗೆ ಗೊತ್ತಿದೆ, ನಾನೇ ಎಲ್ಲನೂ ಮಾಡ್ಬಿಡ್ತೀನಿ, ನನಗೆ ಯಾರು ಹೇಳೋದು ಬೇಕಾಗಿಲ್ಲ ಅನ್ನೋ ಅಹಮ್ಮನ್ನ ಬಿಟ್ರೆ ನಾವು ಒಳ್ಳೆ ಮನುಷ್ಯರಾಗ್ತೀವಿ, ನಮ್ಮ ಕಾರ್ಯದಲ್ಲಿ ನಾವು ಸಬಲರಾಗ್ತೀವಿ.
ಒಟ್ಟಿನಲ್ಲಿ ಅರಳುಕುಪ್ಪೆಯಲ್ಲಿ 2.5 ತಿಂಗಳು ತೋಟಗಾರಿಕೆ ವಿದ್ಯಾರ್ಥಿಗಳಿಗಾಗಿ ಅಚ್ಚುಕಟ್ಟಾಗಿ ಏರ್ಪಡಿಸಿದ್ದ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವದ ಶಿಬಿರ ಗ್ರಾಮದ ರೈತರು ಮತ್ತು ಸ್ಥಳೀಯರ ಮೆಚ್ಚುಗೆಗೆ ಪಾತ್ರವಾಯಿತು.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಗೋಡಂಬಿ ರೈತರಿಗೆ ಬಂಗಾರದಂತಹ ಬೆಳೆ. ಬರಡು ಭೂಮಿ, ಸಮುದ್ರ ತೀರದ ಪ್ರದೇಶ ಸೇರಿದಂತೆ ಎಲ್ಲೆಡೆ ಗೋಡಂಬಿಯನ್ನ ಬೆಳೆಯಬಹುದು. ಬೇರೆ ಹಣ್ಣಿನ ಬೆಳೆಗಳಿಗೆ ಹೋಲಿಸಿದರೆ ಗೋಡಂಬಿಗೆ ನೀರಿನ ಕೊರತೆ ತಡೆದುಕೊಳ್ಳುವ ಅಧಿಕ ಸಾಮರ್ಥ್ಯವಿದೆ. ಮಳೆಯಿಂದಲೂ ಬೆಳೆಯುವ ಬೆಳೆಯೂ ಹೌದು. ಗೋಡಂಬಿಯನ್ನು 18 ಅಡಿ ಅಂತರದ ಸಾಲುಗಳಲ್ಲಿ ಗಿಡದಿಂದ ಗಿಡಕ್ಕೆ 18 ಅಡಿ ಅಂತರವಿರುವಂತೆ ನಾಟಿ ಮಾಡಿಕೊಳ್ಳಬೇಕು. 2 ಅಡಿ ಉದ್ದ, 2 ಅಡಿ ಅಗಲ ಮತ್ತು 2 ಅಡಿ ಆಳದ ಗುಂಡಿಗಳನ್ನು ತೋಡಿ ಅದಕ್ಕೆ ಮಣ್ಣು ಮತ್ತು ತಿಪ್ಪೆಗೊಬ್ಬರ ತುಂಬಿಸಿ ಸಸಿಗಳನ್ನು ನೆಡಬೇಕು. ರಾಸಾಯನಿಕ ಗೊಬ್ಬರ ಬೆಳೆಗೆ ಸೂಕ್ತವಲ್ಲ ಎನ್ನುವ ತಜ್ಞರಾದ ಡಾಕ್ಟರ್ ನಾಗರಾಜಪ್ಪ ಅಡಿವಪ್ಪರವರು ಗೋಡಂಬಿ ಬೆಳೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ.
ಮುಖ್ಯವಾಗಿ ಇದು ಗೋಡಂಬಿ ಪೋರ್ಚುಗೀಸರಿಂದ ಭಾರತಕ್ಕೆ ಬಳುವಳಿ ಆಗಿ ಬಂದಂಥ ಒಂದು ಬೆಳೆ. ಇದನ್ನ ಭಾರತಕ್ಕೆ ಅವರು ಈ ಸವಕಳಿಯನ್ನು ತಡೆಗಟ್ಟುವುದಕ್ಕೆ, ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವುದಕ್ಕೆ ಅದನ್ನ ನಮಗೆ ಪರಿಚಯಿಸಿದ್ರು. ಸಾಕಷ್ಟು ಇದರದ್ದು ಆರ್ಥಿಕವಾಗಿ ಬಹಳಷ್ಟು ಬೇಡಿಕೆ ಬಂದಾಗ ಇದನ್ನ ಸಮರ್ಪಕವಾಗಿ ಹೇಗೆ ಬೆಳೆಯೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಅಧ್ಯಯನಗಳು ನಡೆದವು. ಈಗ ಇದು ಪ್ರಸ್ತುತ ನಾವು ನಮ್ಮ ದೇಶದಲ್ಲಿ 8.17 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಗೋಡಂಬಿ ಕೃಷಿಯನ್ನ ನಾವು ಮಾಡ್ತಾ ಇದ್ದೇವೆ. ಸರಿಸುಮಾರು ಒಂದು 12 ಲಕ್ಷ ಟನ್ನಷ್ಟು ಉತ್ಪಾದನೆ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಮತ್ತೆ ಈ ದಕ್ಷಿಣ ಭಾರತದ ಅನೇಕ ರಾಜ್ಯಗಳಲ್ಲಿ ಇದು ಕೃಷಿ ಆಗ್ತಾ ಇದೆ. ಮತ್ತೆ ಇನ್ನೂ ಅನೇಕ ರಾಜ್ಯಗಳಿಗೆ ಈ ಕೃಷಿನೂ ಗೋಡಂಬಿಯ ಕೃಷಿ ವಿಸ್ತಾರ ಆಗ್ತದೆ. ಪ್ರಸ್ತುತ ನಮ್ಮ ದೇಶದಲ್ಲಿ 6 1000ಕ್ಕಿಂತಲೂ ಹೆಚ್ಚು ಸಂಸ್ಕರಣಾ ಘಟಕಗಳಿದ್ದಾವೆ. ನಾವು ಈ 2022-23ರಲ್ಲಿ ಒಂದು 12,000 ಕೋಟಿ ರೂಪಾಯಿ ಮೌಲ್ಯದ ಗೋಡಂಬಿಯನ್ನು ನಾವು ಆಮದು ಮಾಡ್ಕೊಂಡಿದ್ದೀವಿ. ಮತ್ತೆ ನಾವು ಒಂದು 4,000 ಕೋಟಿ ರೂಪಾಯಿಯಷ್ಟು ಮೌಲ್ಯದ ಗೋಡಂಬಿಯನ್ನ ರಫ್ತು ಸಹಿತ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮ ಆಂತರಿಕ ಏನು ನಮ್ದು ಉತ್ಪಾದನೆ ಇದೆಯಲ್ಲ, ನಮ್ಮ ಬೇಡಿಕೆಗೆ ಸಾಕಾಗ್ತಿಲ್ಲ. ಹಾಗಾಗಿ ನಾವು ಬೇರೆ ರಾಷ್ಟ್ರಗಳಿಂದ, ಆಫ್ರಿಕಾದ ಅನೇಕ ರಾಷ್ಟ್ರಗಳಿಂದ ಆಮದನ್ನು ಮಾಡ್ಕೊಳ್ತಾ ಇದ್ದೀವಿ. ಮತ್ತೆ ಇದಕ್ಕೆ ಎಂಥ ಪ್ರದೇಶ ಬೇಕು ಬೆಳವಣಿಗೆ ಮಾಡಲಿಕ್ಕೆ ಅಂದ್ರೆ, ಇದು ಅನೇಕ ತರಹದ ಮಣ್ಣುಗಳಲ್ಲಿ ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು ಚೆನ್ನಾಗಿ ಬೆಳೀತದೆ. ಮತ್ತು ನೀರು ನಿಲ್ಲುವಂಥ ಪ್ರದೇಶ ಸೂಕ್ತ ಅಲ್ಲ, ಜೌಗು ಪ್ರದೇಶ ಸೂಕ್ತ ಅಲ್ಲ, ಚೌಳು ಪ್ರದೇಶಗಳು ಸೂಕ್ತ ಅಲ್ಲ. ಕಡಿಮೆ ಫಲವತ್ತಿದ್ರೂ ಸಹಿತ ತೊಂದರೆ ಇಲ್ಲ, ಅಲ್ಲಿ ಚೆನ್ನಾಗಿ ಬರ್ತದೆ. ಮತ್ತೆ ಇದಕ್ಕೆ ಹೆಚ್ಚು ಉಷ್ಣ ಸಹಿಸಿಕೊಳ್ಳುವಂಥ ಶಕ್ತಿನೂ ಸಹಿತ ಇದೆ. 25 ಡಿಗ್ರಿ ಸೆಂಟಿಗ್ರೇಡ್ ಇಂದ 40 ಡಿಗ್ರಿ ಸೆಂಟಿಗ್ರೇಡ್ ವರೆಗೂ ಈ ಬೆಳೆಯನ್ನ ನಾವು ಚೆನ್ನಾಗಿ ಬೆಳವಣಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಕಡಿಮೆ ಮಳೆಯಿಂದ ಅತಿ ಹೆಚ್ಚು ಮಳೆ ಅಂದ್ರೆ 500 ಮಿಲಿಮೀಟರ್ ವಾರ್ಷಿಕ ಮಳೆಯಿಂದ 3500 ಮಿಲಿಮೀಟರ್ ವಾರ್ಷಿಕ ಮಳೆಯೊಳಗೂ ಸಹಿತ ಈ ಬೆಳೆಯನ್ನು ಬೆಳೀಲಿಕ್ಕೆ ನಮಗೆ ಸಾಧ್ಯತೆ ಇದೆ. ಹಾಗಾಗಿ ಇದು ಒಂದು ಒಣ ಪ್ರದೇಶಕ್ಕೆ ಮತ್ತು ಹೆಚ್ಚು ಮಳೆ ಬೀಳುವಂತ ಪ್ರದೇಶಗಳಿಗೂ ಸೂಕ್ತವಾದಂಥ ಮತ್ತೆ ಸಾಗುವಳಿ ವೆಚ್ಚ ಬೇರೆ ಬೆಳೆಗಳಿಗೆ ಹೋಲಿಕೆ ಮಾಡಿದರೆ ಕಡಿಮೆ ಇರೋದ್ರಿಂದ ಇದು ಒಂದು ಉತ್ತಮವಾದಂಥ ಆರ್ಥಿಕ ಬೆಳೆಯಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಇನ್ನು ತಳಿಗಳ ಬಗ್ಗೆ ಬಂದ್ರೆ ನಮ್ಮ ದೇಶದಲ್ಲಿ ಅನೇಕ ತಳಿಗಳಿವೆ. ಅದು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಸಂಶೋಧನಾ ಕೇಂದ್ರ ಉಲ್ಲಾಳಲ್ಲಿದೆ. ಅಲ್ಲಿ ಉಲ್ಲಾಳ್ 1, 2, ಉಲ್ಲಾಳ್ 3, UN 50 ಹೀಗೆ ಅನೇಕ ತಳಿಗಳು ಬಂದಿದ್ದಾವೆ. ಅದು ಅಲ್ಲದೆ ಮಹಾರಾಷ್ಟ್ರ ರಾಜ್ಯದಿಂದ ವೆಂಗುರ್ಲಾ 4, ವೆಂಗುರ್ಲಾ 7 ತಳಿ ಬಂದಿದೆ. ಮತ್ತೆ ನಮ್ಮ ಗೋಡಂಬಿ ಸಂಶೋಧನಾ ಕೇಂದ್ರ ಪುತ್ತೂರಿನಲ್ಲಿ ಅಲ್ಲಿನೂ ಅನೇಕ ತಳಿಗಳು ಬಂದಿದ್ದಾವೆ. ನಮ್ಮ ಚಿಂತಾಮಣಿ ಇಂದನೂ ಸಹಿತ ಚಿಂತಾಮಣಿ 1 ಅಂತ ಒಂದು ತಳಿ ಬಂದಿದೆ. ಈ ಉಲ್ಲಾಳ 1, 2 ಮೊದಲು 3 ಸಾಕಷ್ಟು ರೈತರು ಬೆಳೆದಿದ್ದಾರೆ. ಇತ್ತೀಚೆಗೆ ಅನೇಕ ಜನ ರೈತರು ಈ ಗೋಡಂಬಿಯ ಪೀಠದ ಅಂದ್ರೆ ಗೋಡಂಬಿಯ ತೂಕ ಜಾಸ್ತಿ ಬರುವಂತಹ ತಳಿಗಳು ವೆಂಗುರ್ಲಾ 7 ಮತ್ತು ವೆಂಗುರ್ಲಾ 4ಕ್ಕೆ ಪರಿವರ್ತನೆಗೊಂಡಿದ್ದಾರೆ. ಅದು ನಮ್ಮ ಭಾಗದಲ್ಲಿ ಚೆನ್ನಾಗಿ ಬೆಳವಣಿಗೆ ಬರ್ತಾ ಇದೆ, ಇಳುವರಿನೂ ಸಹಿತ ಚೆನ್ನಾಗಿ ಬರ್ತಾ ಇದೆ.
ಇನ್ನು ರೈತರು ಕನಿಷ್ಠ 1 ಎಕರೆ ಪ್ರದೇಶದಲ್ಲಿ 10 ಗಿಡಗಳನ್ನಾದರೂ ಬದುವಿನ ಮೇಲೆ ನೆಟ್ಟು ಬೆಳೆಸಿದರೆ ಅದರಿಂದ ಮಣ್ಣು, ನೀರು ಮತ್ತು ಪರಿಸರ ಸಂರಕ್ಷಣೆಯ ಜೊತೆಗೆ ರೈತರು ತಮ್ಮ ಆದಾಯವನ್ನು ಕೂಡ ದ್ವಿಗುಣಗೊಳಿಸಿಕೊಳ್ಳಬಹುದು ಎನ್ನುತ್ತಾರೆ ತಜ್ಞರು.
ಮತ್ತೆ ಆರಂಭಿಕ ವರ್ಷಗಳಲ್ಲಿ ಅಂದ್ರೆ 1ನೇ ವರ್ಷ, 2ನೇ ವರ್ಷ, 3ನೇ ವರ್ಷ ಈ ಬೆಳೆ ಇಳುವರಿ ಆರಂಭವಾಗುವುದೇ 3ನೇ ವರ್ಷದ ನಂತರ ಸಾಕಷ್ಟು ಅಂತರ್ ಬೆಳೆಗಳನ್ನು ಬೆಳಕು. ಯಾಕಂದ್ರೆ ಇದನ್ನ ನಾವು ನಾಟಿ ಮಾಡುವಾಗ 8 ಮೀಟರ್ 8 ಮೀಟರ್ ಅಥವಾ 7 ಮೀಟರ್ 7 ಮೀಟರ್ ಸಾಲಿನಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ನಾಟಿ ಮಾಡ್ತೇವೆ. ಆವಾಗ ಸಾಕಷ್ಟು ನಡುವೆ ಜಾಗ ಉಳಿತದೆ. ಸ್ವಾಭಾವಿಕವಾಗಿ ದೊರೆಯುವಂತಹ ಸಂಪನ್ಮೂಲಗಳ ಸದ್ಬಳಕೆ ಆಗಬೇಕು, ಸಾಗುವಳಿ ವೆಚ್ಚ ಕಡಿಮೆ ಮಾಡಬೇಕಂದ್ರೆ ನಾವು ಅಂತರ ಬೆಳೆಗಳನ್ನು ಬೆಳೆಸಲೇಬೇಕಾದಂತ ಅನಿವಾರ್ಯತೆ ಇದೆ ಪ್ರಸ್ತುತ ಹಂಗಾಮಿನಲ್ಲಿ. ಅದು ಅಲ್ಲದೆ ಅಧಿಕ ಆದಾಯ ಬರ್ತದೆ, ಮತ್ತೆ ವರ್ಷಪೂರ್ತಿ ಕೆಲಸನೂ ಸಿಗ್ತದೆ. ಹಾಗಾಗಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯತೆ ಇದೆ. ಮುಖ್ಯವಾಗಿ ಇದರಲ್ಲಿ ತರಕಾರಿ ಬೆಳೆಗಳನ್ನು ಬೆಳ್ಕೊಳ್ತೀವಿ. ಕೆಲ ಹಣ್ಣಿನ ಬೆಳೆಗಳು ಅಂದ್ರೆ ಪಪ್ಪಾಯ ಇರಬಹುದು, ಅನಾನಸ್ ಅಂದ್ರೆ ಪೈನಾಪಲ್ ಇರಬಹುದು ಬೆಳಿತೀವಿ. ಮತ್ತೆ ತರಕಾರಿ ಬೆಳೆಗಳಂದ್ರೆ ಬೆಂಡೆ, ಮತ್ತೆ ಸುವರ್ಣಗೆಡ್ಡೆ, ಮತ್ತೆ ಮೆಣಸು, ಹಸಿಮೆಣಸನ್ನು ಬೆಳಿಬಹುದು. ಹೀಗೆ ತಹರೆವಾರಿ ತರಕಾರಿಗಳು ಮತ್ತು ಅಲಸಂದೆ, ಮತ್ತೆ ಒಣ ಪ್ರದೇಶಗಳಲ್ಲಿ ರಾಗಿ, ಜೋಳ, ಮೆಕ್ಕೆಜೋಳ ಅಂತವನ್ನು ಬೆಳಿಬಹುದು. ಆದ್ರೆ ಈ ಬೆಳೆಗಳನ್ನ ಬೆಳೆಯುವಾಗ ಒಂದು ತಮಗೆ ವಿಶೇಷ ಸೂಚನೆ ಅಂದ್ರೆ ಅಂತರ ಬೆಳೆಗಳಿಗೆ ಎಷ್ಟು ಪೋಷಕಾಂಶಗಳು ಬೇಕಾಗ್ತದೆ, ನೀರು ಬೇಕಾಗ್ತದೆ, ಅದನ್ನ ನಾವು ವಿಶೇಷವಾಗಿ ಗಮನ ಹರಿಸಿ ಅದಕ್ಕೆ ಬೇಕಾಗುವಂತ ಪೋಷಕಾಂಶ ಮುಖ್ಯ ಬೆಳೆ ಮತ್ತು ಉಪಬೆಳೆ ಎರಡಕ್ಕೂ ನಾವು ಸರಿಯಾಗಿ ನೋಡ್ಕೊಂಡಿದ್ದಾದ್ರೆ ಗೋಡಂಬಿ ಬೆಳೆನೂ ಚೆನ್ನಾಗಿ ಬೆಳೀತದೆ, ಉಪಬೆಳೆಗಳನ್ನು ಚೆನ್ನಾಗಿ ಬೆಳ್ಕೊಂಡು ಆರ್ಥಿಕ ಲಾಭವನ್ನು ನಾವು ಗಳಿಸಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಇದಕ್ಕೆ ಕೀಟ ಮತ್ತು ರೋಗಗಳ ಹತೋಟಿಗೆ ಬಂದ್ರೆ ಇದರಲ್ಲಿ ನಾವು ಗಮನಿಸಿದ ಹಾಗೆ ಅಂತ ಮುಖ್ಯವಾದಂಥ ರೋಗಗಳೇನು ಕಂಡು ಬಂದಿಲ್ಲ. ಇದರಲ್ಲಿ ಎರಡು ಸಣ್ಣ ರೋಗಗಳಂದ್ರೆ ಒಂದು ತುದಿ ಒಣಗು ರೋಗ, ಡೈಬ್ಯಾಕ್ ಅಂತ ಹೇಳ್ತೀವಿ. ಇದು ನಾವು ಎಲ್ಲೆಲ್ಲಿ ಆ ತುದಿ ಒಣಗುವ ರೋಗ ಬರ್ತದೆ ಆ ಟೊಂಗೆಗಳನ್ನ, ರೋಗ ಬಾಧಿತ ಟೊಂಗೆಗಳನ್ನ ನಾವು ಕಟ್ ಮಾಡಿ ತೆಗಿಬೇಕಾಗ್ತದೆ. ತದನಂತರದಲ್ಲಿ ಈ ಬ್ಲೈಟಾಕ್ಸ್ ಅನ್ನೋ ಔಷಧಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಗಟ್ಟಿ ಮಾಡಿಕೊಂಡು ಕಟ್ ಮಾಡಿದಂತ ಭಾಗ, ಕತ್ತರಿಸಿದ ಭಾಗಕ್ಕೆ ಸ್ವಲ್ಪ ಲೇಪನ ಮಾಡೋದ್ರಿಂದ ಈ ರೋಗದ ಹತೋಟಿಯನ್ನು ನಾವು ಮಾಡ್ಬೋದು. ಒಂದನೇದು. ಎರಡನೇದು, ಈ ರೋಗ ಬಾರದ ಹಾಗೆ ಅಡ್ಡಾದಿಡ್ಡಿಯಾಗಿ ಬೆಳೆದಿರುವಂತಹ ಕೊಂಬೆಗಳು, ಒಣಗಿರುವಂತಹ ಕೊಂಬೆಗಳು, ರೋಗಗ್ರಸ್ತ ಕೊಂಬೆಗಳನ್ನ ನಾವು ತೆಗೆದು ಹಾಕ್ಬೇಕಾಗ್ತದೆ. ಆವಾಗ ಸರಿಯಾಗಿ ಗಾಳಿ, ಆ ಬೆಳಕು ಒಳಗಡೆ ಬಂದು ಈ ರೋಗ ಹರಡುವುದನ್ನು ಕಡಿಮೆ ಮಾಡ್ಬೋದು. ಮತ್ತೆ ಇತ್ತೀಚೆಗೆ ನಾವು ಈ ಎಲೆ ಚುಕ್ಕೆನೂ ಕಾಣಿಸ್ತಾ ಇದೆ, ಅದಕ್ಕೆ ನಾವು ಹತೋಟಿಗೆ ನಾವು ಕಾರ್ಬನ್ ಡೈಸಿಮ್, ಬಾವಿಸ್ಟಿನ್ ಅಂತ ಇದೆ, ಅದು ಆಗಿರ್ಬೋದು, ಅಥವಾ ಕಾರ್ಬನ್ ಡೈಸಿಮ್ ಮತ್ತು ಮ್ಯಾಂಕೋಜಬ್ ಇರುವಂತ ಎರಡು ಔಷಧಿಗಳು ಇರುವಂತ ಸಂಕರಣ ಔಷಧಿಗಳು ಸಿಗ್ತವೆ. ಅದು 2 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡಿದರೆ ಸಾಕು. ಇದರಲ್ಲಿ ಬರುವಂತ ಮುಖ್ಯವಾಗಿ ಕೀಟ, ಆ ಕೀಟ ಯಾವುದಪ್ಪ ಅಂದ್ರೆ ಟೀ ಮಸ್ಕಿಟೋ, ಟೀ ಸೊಳ್ಳೆ ಅಂತ ಹೇಳ್ತೀವಿ. ಈ ಟೀ ಸೊಳ್ಳೆ ಏನ್ ಮಾಡ್ತಿದೆ ಅಂದ್ರೆ ಹೊಸ ಚಿಗುರುಗಳು, ಹೊಸ ಹೂವುಗಳು ಮತ್ತು ಚಿಕ್ಕ ಕಾಯಿಗಳಿಂದ ರಸವನ್ನ ಹೀರಿ ಅದು ಸತ್ವಹೀನವನ್ನ ಮಾಡ್ತವೆ. ಇದರ ಹತೋಟಿಗಾಗಿ ನಾವು ಅಂತರ್ವ್ಯಾಪಿ ಕೀಟನಾಶಕಗಳು, ಅದು ಯಾವಾಗಪ್ಪ ಅಂದ್ರೆ ಅಕ್ಟೋಬರ್ ಹಂಗಾಮಿನಲ್ಲಿ ಒಂದು ಸಲ, ಕಡಿಮೆ ಆಗದಿದ್ರೆ ಮತ್ತೆ ನವೆಂಬರ್ ಹಂಗಾಮಿನಲ್ಲಿ ಒಂದು ಸಲ, ಎರಡು ಸಲ ನಾವು ಈ ಕೀಟನಾಶಕಗಳು, ಇದರಲ್ಲಿ ನೀವು ಲ್ಯಾಂಬ್ಡಾ ಸೈಲೋತ್ರಿನ್ ಆದ್ರೆ 1 ಮಿಲಿ ಪ್ರತಿ ಲೀಟರ್ ನೀರಿಗೆ ಆದ್ರೆ ಸಾಕಾಗ್ತದೆ, ಅಥವಾ ಮೋನೋಕ್ರೋಟೋಫಾಸ್ ಆದ್ರೆ 1.8 ಮಿಲಿ ಅಥವಾ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಆದ್ರೆ ಸಾಕಾಗ್ತದೆ. ಇಲ್ಲ ನಾವು ಸಾವಯವದಿಂದನೇ ಮಾಡ್ತೀವಿ ಅಂದ್ರೆ ಬೇವಿನ ಮೂಲದ ಅಜಾಡೈರೆಕ್ಟಿನ್ ಆಗಿರ್ಬೋದು ಅಥವಾ ಬೇವಿನ ಎಣ್ಣೆಯನ್ನ ನಾವು ಸಿಂಪರಣೆ ಮಾಡೋದ್ರಿಂದನೂ ಈ ಕೀಟವನ್ನು ಹತೋಟಿಯನ್ನ ನಾವು ಮಾಡ್ಕೊಳ್ಬಹುದು. ಇನ್ನು ಇಳುವರಿ ಬಗ್ಗೆ ಮಾಹಿತಿ ಕೊಡೋದಾದ್ರೆ ನಾವು ನಾಟಿ ಮಾಡಿದ 3ನೇ ವರ್ಷದ ನಂತರ ಇಳುವರಿ ಆರಂಭ ಆಗ್ತದೆ. ಇಳುವರಿ ಸಮಾನಾಂತರ ಹೆಚ್ಚಾಗ್ಲಿಕ್ಕೆ 8ರಿಂದ 10 ವರ್ಷ ಬೇಕಾಗ್ತದೆ. ಒಂದು 8ರಿಂದ 10 ವರ್ಷ ಮರದಿಂದ ನಾವು 10ರಿಂದ 15 ಕೆಜಿವರೆಗೂ ನಾವು ಇಳುವರಿಯನ್ನ ತೆಗಿಬಹುದು. ಅನೇಕ ರೈತರ ತಾಕಿಗಿನಲ್ಲಿ ನೋಡಿದ್ದೇನೆ, ಚೆನ್ನಾಗಿ ಬೆಳೆಸಿದಂತಹ 10ರಿಂದ 12 ವರ್ಷ ಮರದಿಂದ 20 ಕೆಜಿವರೆಗೂ ಇಳುವರಿಯನ್ನ ರೈತ ಬಾಂಧವರು ತೆಗೆದಿದ್ದನ್ನು ನಾನು ಗಮನಿಸಿದ್ದೇನೆ. ಇನ್ನು ಹೆಚ್ಚು ಸಾಂದ್ರ ಬೇಸಾಯದಲ್ಲಿ ಇದರದ್ದು 3ರಿಂದ 4 ಪಟ್ಟು ಇಳುವರಿಯನ್ನು ರೈತ ಬಾಂಧವರು ತೆಗೆದಿದ್ದನ್ನು ನಾನು ಗಮನಿಸಿದ್ದೇನೆ. ಮತ್ತೆ ಇದರಲ್ಲಿ ಸಾಕಷ್ಟು ಲಾಭವನ್ನು ನಾವು ಪಡಿಬಹುದು. ಯಾಕಂದ್ರೆ ನಾವು ಖರ್ಚು ಆದಾಯವನ್ನು ನೋಡಿದಾಗ ಈ ಗೋಡಂಬಿ ಲಾಭದಾಯಕ ಬೆಳೆಯಾಗಿ ಪರಿವರ್ತನೆ ಹೊಂದ್ತಾ ಇದೆ. ಮಾರ್ಕೆಟ್ನಲ್ಲಿ ಇದಕ್ಕೆ ಹೆಚ್ಚು ಧಾರಣೆ ಮುಂಬರುವ ಹಂಗಾಮಿನಲ್ಲಿ ಬರ್ಲಿಕ್ಕೂ ಸಾಧ್ಯತೆ ಇದೆ. ಹಾಗಾಗಿ ಇದು ಒಂದು ರೈತ ಬಾಂಧವರಿಗೆ ಉತ್ತಮವಾದಂತಹ ಮುಖ್ಯ ಬೆಳೆ. ಮತ್ತು ಇದರ ಜೊತೆಗೆ ಕೆಲವು ನಾನು ಈಗ ತಾನೇ ಹೇಳಿದ ಹಾಗೆ 3-4 ವರ್ಷದೊಳಗೆ ಇತರ ಉಪಬೆಳೆಗಳನ್ನು ಬೆಳೆದುಕೊಂಡು ಹೆಚ್ಚಿನ ಆದಾಯವನ್ನು ರೈತ ಬಾಂಧವರು ಮಾಡುವುದರಲ್ಲಿ ತಪ್ಪೇನಿಲ್ಲ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೆಂಗಳೂರು ಬ್ಲೂ, ದಿಲ್ಖುಷ್, ಸೀಡ್ಲೆಸ್, ಶರತ್, ಕೃಷ್ಣ ಸೇರಿದಂತೆ ಹಲವು ಬಗೆಯ ದ್ರಾಕ್ಷಿಯನ್ನ ಬೆಳೆಯಲಾಗುತ್ತದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ಜವಾರ ಗ್ರಾಮದ ಪ್ರಗತಿಪರ ರೈತ ಕೆಆರ್ ರೆಡ್ಡಿ ಅವರು ತಮ್ಮ 5 ಎಕರೆ ಜಮೀನಿನ ಪೈಕಿ 3 ಎಕರೆ ಜಮೀನಿನಲ್ಲಿ ಅಮೆರಿಕನ್ ಪದ್ಧತಿಯಲ್ಲಿ ಹಾಗೂ 2 ಎಕರೆ ಪ್ರದೇಶದಲ್ಲಿ ಚಪ್ಪರದ ಪದ್ಧತಿಯಲ್ಲಿ ರೆಡ್ ಗ್ಲೋಬ್ ದ್ರಾಕ್ಷಿಯನ್ನ ಬೆಳೆದಿದ್ದು, ಎಕರೆಗೆ ಸುಮಾರು 5 ಲಕ್ಷ ರೂಪಾಯಿಯಷ್ಟು ಲಾಭವನ್ನ ಗಳಿಸುತ್ತಿದ್ದಾರೆ.
ಇದು ರೆಡ್ ಗ್ಲೋಬ್ ತಳಿ ಅಂತೇಳಿ, ಇದು ಒಂದು ಅಮೇರಿಕಾ ತಳಿ. ಇದು ಕೆಲವು ನಮ್ಮ ಸೈಂಟಿಸ್ಟ್ಗಳು ಇಲ್ಲಿ ನಮ್ಮ ಕರ್ನಾಟಕಕ್ಕೆ ತಗೊಂಬಂದು 2013-14ರಲ್ಲಿ ಬರೀ 5 ಗುಂಟೆಯಿಂದ 10 ಗುಂಟೆ ಮಾತ್ರ ಒಂದು ರೈತರು ಆಗ್ತಾಯಿದ್ರು. ಇದು ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಬೆಳೆದ್ರೆ ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರ್ತದೆ. ಇದು 20 ದಿವಸ ಆದ್ರೂ ಮಾರಾಟ ಮಾಡೋದಕ್ಕೆ ಭಾಳ ಈಸಿ ಆಗುತ್ತೆ. ಎಷ್ಟೇ ಮಳೆ ಬಂದರೂ ಇದು ಒಡೆಯೋದಿಲ್ಲ ಅಂತೇಳಿ ಸುಮಾರು 5 ಎಕರೆ ನಾವು ಇದು ರೆಡ್ ಗ್ಲೋಬ್ ತಳಿ ಮಾಡಿದ್ವಿ. ಭಾಳ ಅದು ಇದು ಭಾಳ ಎಕ್ಸೆಸಿವ್ ಕ್ರಾಪು, ಭಾಳ ರೇಟು ಜಾಸ್ತಿ ಆಗುತ್ತೆ ಇದು ಮಾಡಬೇಕಾದ್ರೆ. ಮತ್ತು ಇದು ಗಿಡ ಬೆಳೆಸೋದಕ್ಕೆ ಒಂದು 2 ವರ್ಷ ಟೈಮ್ ತಗೊಳ್ಳುತ್ತೆ. ಗಿಡ ಬೆಳೆಸೋದಕ್ಕೆ 2 ವರ್ಷ ಟೈಮ್ ತಗೊಳ್ಳುತ್ತೆ. ಆಮೇಲೆ ಕ್ರಾಪ್ ಬರೋಕ್ಕೆ 1 ವರ್ಷ ಬೇಕಾಗುತ್ತೆ. ಒಟ್ಟು 3ರಿಂದ 4 ವರ್ಷ ಆಗುತ್ತೆ ಕ್ರಾಪು ತಗೊಳೋದಕ್ಕೆ. ಒಂದು ಎಕರೆಗೆ ಇದರಲ್ಲಿ 8ರಿಂದ 12 ಟನ್ ಬೆಳಿಬೋದು. ಅದು ಈಗ ರೇಟು ನಾವು ಮೊದಲು ಬೆಳೆ ಹಾಕಿದಾಗ 80-90 ಇತ್ತು. ಈಗ ನಾವು ಹೋದ ವರ್ಷ 130 ರೂಪಾಯಿ ಕೊಟ್ಟಿದ್ವಿ. ಈ ವರ್ಷ ಈಗ 115 ರೂಪಾಯಿ ಮಾರಾಟ ಮಾಡಿದ್ದೀವಿ. ಇಲ್ಲಿ ತೋಟದಲ್ಲೇ ಬಂದು ಹಣ್ಣು ತೆಗೆದುಕೊಂಡು ಹೋಗ್ತಾರೆ. ಇದು ಬಾಂಗ್ಲಾದೇಶ ಮತ್ತು ಕಾಶ್ಮೀರ ಮತ್ತು ಒರಿಸ್ಸಾ ಮತ್ತು ವೆಸ್ಟ್ ಬೆಂಗಾಲು, ಆಂಧ್ರ, ಕೇರಳ ಎಲ್ಲ ಕಡೆಗೂ ಈ ಒಂದು ದ್ರಾಕ್ಷಿ ತಗೊಂಡೋಗಿ ಮಾರಾಟ ಮಾಡ್ತಾ ಇದ್ದಾರೆ. ಇದು ಅವ್ರಿಗೂ ಏನು ಲಾಸ್ ಆಗೋದಿಲ್ಲ. ಯಾಕೆ ಅಂತಂದರೆ ಇದು ಹೆಚ್ಚಿನ ಒಂದು ಡ್ಯಾಮೇಜ್ ಆಗೋದಿಲ್ಲ ತಗೊಂಡೋಗ್ಬೇಕಾದ್ರೆ, ಸಾಗಾಣಿಕೆ ಮಾಡಬೇಕಾದ್ರೆ. ಮತ್ತು ಇದು ಈಗ ಅಲ್ಲಿ ತಗೊಂಡು ಮಾರಾಟ ಮಾಡೋರಿಗೂ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾಕಂದರೆ 20 ದಿವಸ ನಾವು ತೋಟದಲ್ಲಿ ಇಟ್ಕೊಂಡು ಮಾರಾಟ, ಇದು ಅಂಗಡಿಯಲ್ಲಿ ಇಟ್ಕೊಂಡು ಮಾರಾಟ ಮಾಡ್ಬೋದು ಅಂಥೇಳಿ ವ್ಯಾಪಾರಸ್ಥರೆಲ್ಲ ಹೇಳ್ತಾ ಇದ್ದಾರೆ. ಅದರಿಂದ ಇನ್ನೊಂದು ಇರೋ ನಾವು ಇದು ಈ ವೆರೈಟಿ ಇದು ಇದರಲ್ಲಿ ಇಳುವರಿ ಕಡಿಮೆ. ಈ ಟೆಲಿ ಸಿಸ್ಟಮ್ ಅಂತಾರೆ ಇದನ್ನು. ಈ ಟೆಲಿ ಇದರಲ್ಲಿ ಗಾಳಿ ಬೆಳಕು ಹೆಚ್ಚಿನ ಬೇಕಾಗುತ್ತೆ. ಈ ಗಾಳಿ ಬೆಳಕು ಹೆಚ್ಚು ಬಂದಾಗ ಇದು ಕಲ್ಲರು ಬರಬೇಕಲ್ವಾ, ಆ ಕಲ್ಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದರಿಂದ ನಾವು ಈ ವೆರೈಟಿನ ಮಾಡಿದ್ವಿ. ಮತ್ತು ಪೆಂಡಾಲ್ ಸಿಸ್ಟಮ್ಮು ಅದು ಒಂದು 2 ಎಕರೆ ಇದೆ ನಮ್ಮದು. ಅದರಲ್ಲಿ ಇಳುವರಿ ಜಾಸ್ತಿ ಬರ್ತೈತೆ. ಆದರೆ ಈ ಒಂದು ಏನು ಕ್ವಾಲಿಟಿ ಅಂತಾರಲ್ವ, ಆ ಕ್ವಾಲಿಟಿ ಇಷ್ಟೊಂದು ಕ್ವಾಲಿಟಿ ಬರೋದಿಲ್ಲ. ಅದರಿಂದ ಹೆಚ್ಚಿನ ಒಂದು ವ್ಯಾಪಾರಸ್ಥರು ನಮ್ಮ ತೋಟಕ್ಕೆ ಬಂದು ತಗೊಂಡು ಹೋಗ್ತಾ ಇದ್ದಾರೆ.
ಇದಕ್ಕೆ ಒಂದು ಹಾಕಬೇಕಾದ್ರೆ ಒಂದು ಎಕರೆಗೆ 3 ಲಕ್ಷ ರೂಪಾಯಿ ಬೇಕಾಗುತ್ತೆ. ಮೊದಲು ಪ್ರತಿ ವರ್ಷನೂ ಒಂದು ಬೆಳೆಗೆ ಒಂದು ಎಕರೆಗೆ 1.5 ಲಕ್ಷ ರೂಪಾಯಿ ಖರ್ಚು ಬರ್ತೈತೆ. 1.5ರಿಂದ 2 ಲಕ್ಷ ಬರುತ್ತೆ. ಯಾಕೆಂದರೆ ಈಗ ಪೆಸ್ಟಿಸೈಡ್ ಜಾಸ್ತಿ ಆಗಿದೆ, ಫರ್ಟಿಲೈಸರ್ ರೇಟ್ ಜಾಸ್ತಿ ಆಗಿದೆ, ಮತ್ತು ಈಗ ಏನು ಲೇಬರ್ಸ್ ಕಾಸ್ಟ್ ಜಾಸ್ತಿ ಆಗಿದೆ. ಅದರಿಂದ ನಮಗೆ ಹೆಚ್ಚಿನ ಇದಾಗ್ತಾ ಇದೆ. ಬೆಳೆ ಬರಿಲ್ಲ ಅಂದರೆ ಸುಮಾರು ಒಂದು 4ರಿಂದ 5 ಲಕ್ಷ ಲಾಸ್ ಆಗುತ್ತೆ ರೈತನಿಗೆ. ಬೆಳೆ ಬಂತು ಒಂದು 12 ಟನ್ ಬೆಳೆ ಬಂತು ಅಂದರೆ ಇವತ್ತು 100 ರೂಪಾಯಿ ಬೆಲೆ ಇಟ್ಕೊಂಡ್ರೆ ಒಂದು 12 ಲಕ್ಷ ಆಗುತ್ತೆ. ಒಂದು 4 ಲಕ್ಷ 3-4 ಲಕ್ಷ ಖರ್ಚು ಹೋದ್ರೂ ನಮ್ಗೆ 7ರಿಂದ 8 ಲಕ್ಷ ರೂಪಾಯಿ ಲಾಭ ಈ ಒಂದು ಇದರಲ್ಲಿ ಬರುತ್ತೆ. ಸುಮಾರು ನಮ್ಮದು ಒಟ್ಟು ಟೋಟಲ್ ಒಂದು 10 ಎಕರೆ ಇದೆ ದ್ರಾಕ್ಷಿಯಲ್ಲಿ.
ಪ್ರಗತಿಪರ ರೈತ ಕೆಆರ್ ರೆಡ್ಡಿ ಅವರು ದ್ರಾಕ್ಷಿ ಬೆಳೆಗೆ ಕೇಂದ್ರ ಸರ್ಕಾರದ ಕೃಷಿ ಸಿಂಚಾಯಿ ಯೋಜನೆ ಮತ್ತು ಫಸಲ್ ಬಿಮಾ ಯೋಜನೆಯ ಪ್ರಯೋಜನವನ್ನ ಪಡೆದು ಉತ್ತಮ ಲಾಭವನ್ನ ಗಳಿಸುತ್ತಿದ್ದು, ಇತರೆ ರೈತರಿಗೂ ಮಾದರಿಯಾಗಿದ್ದಾರೆ.